A1TV news ವೀಕ್ಷಕರಿಗೆ ಸ್ವಾಗತ. ರಾಜಕಾಲುವೆ ಒತ್ತುವರಿ ಬಿಡಿಸಿಕೊಟ್ಟು ಕಾಲುವೆ ಗುರುತಿಸಿ ದಾರಿ ಮಾಡಿಕೊಡಲು ಮನವಿ. ರಾಜಕಾಲುವೆ ಒತ್ತುವರಿಯಾಗಿದ್ದನ್ನು ಕೂಡಲೇ ಗುರುತಿಸಿ ಬಿಡಿಸಿಕೊಟ್ಟು ರೈತರ ಹೊಲಗಳಿಗೆ ಹಾಗೂ ಮನೆಗಳಿಗೆ ಹೋಗಲು ದಾರಿ ಮಾಡಿಕೊಡುವಂತೆ ಮುನಿವೆಂಕಟಪ್ಪ ಅವರು ಮನವಿ ಮಾಡಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಚಿಂತಾಮಣಿ ತಾಲೂಕಿನ ಬ್ಯಾಲಹಳ್ಳಿಯಿಂದ ಕೃಷ್ಣಾಪುರ ಹೋಗುವ ರಾಜಕಾಲುವೆ ಬಿಡಿಸಿಕೊಟ್ಟು ಸರ್ವೆ ನಂಬರ್ 17/1ರಲ್ಲಿ ರೈತರ ಮನೆಗಳು ಇದ್ದು, ಮಳೆಗಾಲದಲ್ಲಿ ಈ ಮನೆಗಳಿಗೆ ಹೋಗಿ ಬರಲು ದಾರಿ ಇಲ್ಲದಂತಾಗುತ್ತದೆ. ಮಳೆಗಾಲದಲ್ಲಿ ರೈತರ ಮಕ್ಕಳು ಶಾಲೆಗೆ ಹಾಗೂ ಕೃಷಿ ಚಟುವಟಿಕೆಗಳು ಮಾಡಲು ದಾರಿ ಇಲ್ಲದೆ ಇರುವ ಕಾರಣಕ್ಕೆ ಬಹಳ ಅನುಕೂಲವಾಗುತ್ತದೆ. ಈ ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಮುನೇಶ್ವರ ದೇವಸ್ಥಾನದಿಂದ ರೈತ ಮುನಿ ವೆಂಕಟಪ್ಪ ಅವರ ಮನೆಯವರೆಗೆ ದಾರಿ ಮಾಡಿಕೊಟ್ಟು ರಾಜಕಾಲುವೆಯನ್ನ ಈ ಕೂಡಲೇ ಬಿಡಿಸಿಕೊಡಬೇಕೆಂದು ಹೇಳಿದರು.
ನಮ್ಮ MLA ಇದ್ದಾಗ ನಾನು ಇದನ್ನು ತಲೆಗೆ ಹಾಕ್ಯನಲ್ಲ.
ಅಳತೆ ಮಾಡ್ಕೊಂಡು ಬರ್ಬೇಕು.
ಹ್ಞೂ.
ಅಳತೆ ಮಾಡ್ಕೊಂಡು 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 ಬಂದರೆ ಸರಿ ಹೋಗುತ್ತೆ. ದೊಡ್ಡ ಕಾಲುವೆನೇ ಇದು.
ಅಭಯ ಇರ್ಬೇಕ್ರೆ.
ಅಲ್ಲ, ಇವ್ರಿಗೆಲ್ಲ ನೋಟಿಸ್ ಕೊಡ್ಬೇಕಾ?
ಹ್ಞೂ ಸರ್.
ದೊಡ್ಡದು ಇದು.
ಹ್ಞೂ ಹ್ಞೂ ಹ್ಞೂ.
ಜಮೀನು ಜಾಸ್ತಿ ಹೋಗುತ್ತೆ, ಹೋಗುತ್ತೆ. ಆಯ್ತು, ಪಂಕಿಲ್ಲ ಒಂದು ಪಂಕಿಲ್ಲ. ಇವೆಲ್ಲ ನೋಡಿ, ಇವೆಲ್ಲ ದಾರಿ ಇದೆಯಲ್ಲ, ಈ ಕಡೆ ದಾರಿನೇ ಇಲ್ಲ ಅಲ್ಲ ಬರೋಕ್ಕೆ.
ಹ್ಞೂ, ಇಲ್ಲ ಸರ್, ನಾವು ಇಲ್ಲಿ ಬೋರ್ ಹತ್ರ ಬಿಟ್ಕೊಂಡಿರೋದು.
ಮತ್ತೆ ನಿಮಗೆ.
ನನ್ನ ಹೆಸರು ಮುನಿವೆಂಕಟಪ್ಪ ಅಂತ, ಬ್ಯಾಲಹಳ್ಳಿ ಗ್ರಾಮ. ನಮಗೆ ಬರೋದಕ್ಕೆ ದಾರಿ ಇಲ್ಲ. ಇಲ್ಲಿ ಸರ್ಕಾರಿ ಕಾಲುವೆ ಇದೆ, ಅದನ್ನು ದುರಸ್ತಿ ಮಾಡಿ ಒತ್ತುವರಿ ಆಗಿರೋ ತೆಳುವು ಮಾಡಿಕೊಟ್ರೆ ನಾವು ರಸ್ತೆಗೆ ಓಡಾಡೋದಕ್ಕೆ ಅನುಕೂಲ ಆಗುತ್ತೆ. ನಮ್ಗೆ ದಾರಿ ಇಲ್ಲ. ಸುಮಾರು ಒಂದು 15-20 ಜನಕ್ಕೆ ಅನುಕೂಲನೂ ಆಗುತ್ತೆ, ನನಗೊಬ್ಬನಿಗೆ ಏನಿಲ್ಲ. ನಮ್ಮದು ಸರ್ವೆ ನಂಬರ್ ಬಂದು 17/1, 17/2, 17/3, 17/4. ನಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ, ಅವರು ಸ್ಕೂಲ್ಗೆ ಹೋಗೋಕೆ ಕೂಡ ದಾರಿ ಇಲ್ದಿರ ಅನಾನುಕೂಲ ಆಗಿದೆ. ಇಲ್ಲಿ ಸಂಸ ವಾಸ ಕೂಡ ನಾವು ಇಲ್ಲೇ ಇರೋದು. ಊರಲ್ಲಿ ನಮ್ಗೆ ಜಾಗನೂ ಇಲ್ಲ, ಮನೆಯೂ ಇಲ್ಲ. ನಮ್ಗೆ ಅನುಕೂಲ ಮಾಡಬೇಕು ಅಂತ ತಹಸೀಲ್ದಾರ್ ಸಾಹೇಬ್ರ ಹತ್ರ ವಿನಂತಿ ಮಾಡ್ಕೊಳ್ಳುತ್ತೀನಿ ಸರ್.